ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವ ಪ್ಲೇಸ್ನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ತೀನಿ. ನೃಪತುಂಗ ಹಿಲ್ಸ್ ಅಥವಾ ನೃಪತುಂಗ ಬೆಟ್ಟ ಅಂತ ಹೇಳಿ ಕರೀತಾರೆ. ಹಳಿಯಾಳದಿಂದ ಒಂದು ಐವತ್ತ್ಮೂರು ಕಿಲೋಮೀಟರ್ ಆಗುತ್ತೆ. ಒಂದು ಒನ್ ಅವರಿಂದ ಒಂದು ತರ್ಟಿ ಮಿನಿಟ್ಸ್ ಅಂದರೆ ಒಂದೂವರೆ ತಾಸಿಗೆ ನೀವು ಬರ್ಬೋದು. ಹಳಿಯಾಳದಿಂದ ಧಾರವಾಡ, ಹುಬ್ಳಿ ಬರ್ಬೋದು. ಹಾಗೆಯೇ ಹಳಿಯಾಳದಿಂದ ಮನ್ಸೂರು, ತಡ್ಸಿನಕೊಪ್ಪ, ಹುಬ್ಳಿ ಈ ಥರ ಕೂಡ ನೀವು ರೂಟಲ್ಲಿ ಬರ್ಬೋದು. ಈ ನೃಪತುಂಗ ಹಿಲ್ಸಿಗೆ ಬರೋದಕ್ಕಿಂತ ಮುಂಚೆ ನಿಮಗೆ ಒಂದು ಅಪ್ ಸಿಗುತ್ತೆ. ಅಲ್ಲಿ ನೀವು ಆರಾಮ್ ನಡ್ಕೊಂಡು ಕೂಡ ಬರ್ಬೋದು, ವಾಕಿಂಗ್ ಥರ ಆಗುತ್ತೆ. ಇಲ್ಲ ಅಂತ ಅಂದರೆ ಸ್ಟೆಪ್ಸ್ ಇದೆ ಸೈಡಲ್ಲಿ, ಸ್ಟೆಪ್ಸ್ ಹತ್ಕೊಂಡು ಕೂಡ ಬರ್ಬೋದು. ನಿಮಗೆ ನಡಿಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಳಗಡೆ ಗಾಡಿ ಕೂಡ ಇಟ್ಟಿದ್ದಾರೆ. ಆರಾಮಾಗಿ ನೀವು ಗಾಡಿ ಮೇಲೆ ಕೂಡ ನೀವು ಬರ್ಬೋದು. ತುಂಬ ಚೆನ್ನಾಗಿದೆ. ನೇಚರ್ನ ಇಷ್ಟಪಡೋರಿಗೆ ಈ ಥರ ಪ್ಲೇಸ್ ತುಂಬಾ ಇಷ್ಟ ಆಗುತ್ತೆ. ಇನ್ನು ಹುಬ್ಳಿನ ನಾವು ಕಂಪ್ಲೀಟಾಗಿ ಮೇಲ್ಗಡೆಯಿಂದ ಅಂದರೆ ವ್ಯೂ ಪಾಯಿಂಟಿಂದ ನೋಡಬೇಕು ಅಂತ ಅಂದರೆ ನೀವು ನೃಪತುಂಗ ಹಿಲ್ಸಿಗೆ ಬರಬೇಕು. ತುಂಬ ಚೆನ್ನಾಗಿರುವಂತಹ ಪ್ಲೇಸ್ ಇದು. ನೀವೇನಾದರೂ ಒನ್ ಡೇ ಟೂರ್ ಪ್ಲಾನ್ ಮಾಡಿದರೆ ಅಥವಾ ನೀವು ಹುಬ್ಳಿ ಮೇಲಿಂದ ಎಲ್ಲಾದರೂ ನೀವು ಹೋಗ್ತಾ ಇದ್ರಿ ಅಂದರೆ ನೃಪತುಂಗ ಹಿಲ್ಸಿಗೆ ಬಂದೋಗಿ. ಯಾಕಂತಂದರೆ ಚಿಕ್ಕ ಮಕ್ಕಳಿದ್ರಂದರೆ ತುಂಬ ಆಟ ಆಡುವಂತಹ ಸಾಮಾನುಗಳು, ಐಟಮ್ಸ್ಗಳು ಭಾಳಷ್ಟು ಇದೆ. ತುಂಬ ಎಂಜಾಯ್ಮೆಂಟ್ ಮಾಡ್ತಾರೆ ಮಕ್ಕಳು. ಹಾಗೆಯೇ ದಿನನಿತ್ಯ ಇಲ್ಲಿ ವಾಕ್ ಮಾಡಲಿಕ್ಕೆ ಸಂಜೆ ಅಥವಾ ಮುಂಜಾನೆ ಚೆನ್ನಾಗಿ ಅನಿಸುತ್ತೆ. ಯಾಕಂತಂದರೆ ಸುತ್ತಮುತ್ತಲೂ ಮರ ಇರೋದ್ರಿಂದ ಆಕ್ಸಿಜನ್ ಚೆನ್ನಾಗಿ ಸಿಗತ್ತೆ. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನೇಚರನ್ನು ತುಂಬ ಇಷ್ಟಪಡೋರು SunSet ನ್ನು ಇಷ್ಟಪಡ್ತಾರೆ. ಹಾಗಾಗಿ ಇಲ್ಲಿ ನೀವು ಅಂದರೆ ನೃಪತುಂಗ ಹಿಲ್ಸಿಗೆ ಬಂದರೆ ಅಂದರೆ ಸಂಜೆ ಸಮಯದಲ್ಲಿ SunSet ನ್ನು ಕೂಡ ನೋಡ್ಬೋದು. ತುಂಬ ಚೆನ್ನಾಗಿದೆ. ಸುತ್ತಲೂ ಕೂಡ ಮರಗಳು, ಹಾಗೆಯೇ ಪಕ್ಷಿಗಳು ಕಲರವ ಎಲ್ಲ ಕೂಡ ಮನಸ್ಸಿಗೆ ಮುದ ಕೊಡುತ್ತೆ. ಹಾಗೆ ನಾವು ಬ ಏನು ಮೆಟ್ಲು ಹತ್ಕೊಂಬಂದು ಸ್ಟ್ರೆಸ್ ಆಗಿರುತ್ತಲ್ಲ, ಒನ್ಸ್ ನಾವು ಈ ನೃಪತುಂಗ ಹಿಲ್ಸ್ ಒಳಗೆ ಎಂಟ್ರ್ ಆದ್ವಿ ಅಂದರೆ ಚೆನ್ನಾಗಿ ತಣ್ಣನ ಗಾಳಿ ಬೀಸುತ್ತೆ. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಕೂಡ ನಾವು ಈ ಪಾರ್ಕ್ ಅಥವಾ ನೃಪತುಂಗ ಹಿಲ್ಸ್ ಒಳಗೆ ಬಂದ್ವಿ ಅಂತ ಅಂದರೆ ಮೈ ಕೂಡ ತಣ್ಣಗಾಗತ್ತೆ, ಸುತ್ತಲೂ ಕೂಡ ಗಾಳಿ ಬೀಸ್ತಾ ಇರತ್ತೆ. ಪ್ರಕೃತಿನ ಇಷ್ಟಪಡೋರು ಇಲ್ಲಿ ಜಾಗದಲ್ಲಿ ಬಂದು ಅಥವಾ ಈ ನೃಪತುಂಗ ಹಿಲ್ಸಿಗೆ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ, ನಿಮಗೆ ಖಂಡಿತವಾಗಿ ಈ ಜಾಗ ಇಷ್ಟ ಆಗುತ್ತೆ. ನೃಪತುಂಗ ಹಿಲ್ಸ್ ಅಥವಾ ಪಾರ್ಕು ತುಂಬ ದೊಡ್ಡದಾಗಿದೆ, ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಎಲ್ಲೂ ಕೂಡ ಪ್ಲಾಸ್ಟಿಕ್ ಕವರ್ಗಳಾಗಿರ್ಬೋದು ಏನನ್ನೂ ಕೂಡ ಎಲ್ಲೂ ಕಾಣೋ ಥರ ಬಿಟ್ಟಿಲ್ಲ. ಹಾಗೆಯೇ ಅಲ್ಲಲ್ಲಿ ಯೂಸ್ ಮೀ ಅಂತ ಹೇಳಿ ಕಸದ ತೊಟ್ಟಿ ಇರೋದ್ರಿಂದ ನಾವು ತಿಂದಿರುವಂತಹ ಕುರ್ಕುರೆ ಪ್ಯಾಕೆಟ್ಗಳಾಗಿರ್ಬೋದು ಎಲ್ಲದನ್ನು ಕೂಡ ನಾವು ಅದರಲ್ಲಿ ಹಾಕಿರೋದ್ರಿಂದ ಅಥವಾ ನಾವು ಹಾಕೋದ್ರಿಂದ ಅಲ್ಲಿ ಸ್ವಚ್ಛತೆಯನ್ನು ನಾವೇ ಕಾಪಾಡ್ದಾಗತ್ತೆ. ಹಾಗೆಯೇ ವೆದರ್ ತುಂಬ ಕೂಲಾಗಿ ಇರುತ್ತೆ. ಹಾಗೆಯೇ ನಿಮಗೆ ಇಲ್ಲಿ ಮಕ್ಕಳನ್ನ ಕರ್ಕೊಂಬಂದ್ರೆ ಅಂದರೆ ವೆರೈಟಿ ಆಫ್ ಗೇಮ್ಸ್ ಇರುತ್ತೆ. ಚಿಕ್ಕ ಮಕ್ಕಳಂತೂ ಇಲ್ಲಿಂದ ಎದ್ದು ಬರೋದಕ್ಕೆ ಇಷ್ಟನೇ ಪಡೋದಿಲ್ಲ. ಯಾಕಂತಂದರೆ ಆಟ ಆಡ್ಕೊತ ಕುತ್ಕೊಂಡ್ಬಿಡ್ತಾರೆ. ಹೊಸ ಹೊಸ ಆಟಗಳು ಎಕ್ಸ್ಪೀರಿಯನ್ಸ್ ಮಾಡ್ತಾರಲ್ಲ, ಮಕ್ಕಳಿಗಂತೂ ತುಂಬಾ ಖುಷಿಯಾಗತ್ತೆ. ಮತ್ತೊಂದು ಏನಂದರೆ ಸ್ವಲ್ಪ ಇರಿಟೇಟಿಂಗ್ ಅಥವಾ ಬೇಜಾರಾಗುವಂಥದ್ದು ಏನು ಅಂತಂದರೆ ಸಿಕ್ಕಾಪಟ್ಟೆ ಕಪಲ್ಸ್ಗಳು ಬರ್ತಾರೆ. ಫ್ಯಾಮಿಲಿಗಿಂತ ಕಪಲ್ಸ್ಗಳೇ ಹೆಚ್ಚಾಗಿ ಇರೋದ್ರಿಂದ ನಾವು ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋದಾಗ ಅಥವಾ ವಯಸ್ಕರು ಅಂದರೆ ಫ್ಯಾಮಿಲಿಯವ್ರ ಜೊತೆಗೆಲ್ಲ ಹೋದಾಗ ನಮಗೆ ಸ್ವಲ್ಪ ಮುಜುಗರ ತರುತ್ತೆ ಅದು. ಸೊ ಇದ್ರ ಬಗ್ಗೆ ಈ ಹಿಲ್ಸಿನ ಸಿಬ್ಬಂದಿಗಳು ಸ್ವಲ್ಪ ಜಾಗ್ರತೆ ವಹಿಸಿದ್ರೆ ಚೆನ್ನಾಗಾಗತ್ತೆ. ಯಾಕಂತಂದರೆ ಬಂದಿರೋಂಥವರಿಗೆ ಮುಜುಗರ ಆಗುತ್ತಲ್ಲ, ಹಾಗಾಗಿ. ಬಟ್ ಅಲ್ಲಿರೋರು ಕೂಡ I don't care ಅನ್ನೋ ಥರ ಕಪಲ್ಸ್ಗಳು ಕೂತ್ಕೊಂಡಿರ್ತಾರೆ. ಯಾರು ಅವರಿಗೆಲ್ಲ ಅಷ್ಟು ಪರ್ಮಿಷನ್ ಕೊಡ್ತಾರೋ ಗೊತ್ತಿಲ್ಲ. ಒಂದು ಸ್ವಲ್ಪ ಪೀಸ್ಫುಲ್ ಆಗಿರುವಂಥ ಜಾಗದಲ್ಲಿ ಹೋಗೋಣ, ಫ್ಯಾಮಿಲಿ ಜೊತೆ ಎಂಜಾಯ್ಮೆಂಟ್ ಮಾಡೋಣ ಅಂತ ಅಂದರೆ ಈ ಥರ ಮುಜುಗರ ಆಗುವಂತಹ ಘಟನೆ ಈ ಪಾರ್ಕಲ್ಲಿ ನಡೀತು. ಇನ್ನು ನನ್ನ ಮಗನಿಗೆ ಇಲ್ಲಿ ನಾನು ಎಲ್ಲ ಥರ ಆಟವನ್ನು ಕೂಡ ಆಡಿಸಿದೆ. ತುಂಬ ಚೆನ್ನಾಗಿದೆ. ಎಲಿಫೆಂಟಲ್ಲಿ ಸೀಸಾ ಇದೆ, ಹಾಗೆಯೇ ಜಾರಬಂಡೆ ಕೂಡ ಇದೆ. ಬಹಳಷ್ಟು ಪ್ರಾಣಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿದೆ. ಮಕ್ಕಳಿಗಂತೂ ಇಲ್ಲಿಂದ ಎದ್ದು ಬರಲಿಕ್ಕೆ ಮನಸ್ಸೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹಾಗೆಯೇ ನೀವು ಜೊತೇಲಿ ವಾಟರ್ ಬ್ಯಾಟ್ಲಿನ ಕ್ಯಾರಿ ಮಾಡ್ಕೊಂಬಂದರೆ ಚೆನ್ನಾಗಿರುತ್ತೆ. ಯಾಕಂತಂದರೆ ಮೆಟ್ಲು ಹತ್ಕೊಂಡ್ಬಂದಾಗೆ ಸ್ವಲ್ಪ ದಾಪತ್ತದಂಗೆ ಆಗ್ಬಿಡುತ್ತೆ. ಸೊ ನೀರಿನ ಬಾಟ್ಲಿ ಇತ್ತಂದರೆ ನೀರು ಕುಡ್ಕೊಂಡು ಪೂರ್ತಿ ನೀವು ನಿಸರ್ಗವನ್ನು ನೋಡಿಕೊಂಡು ಎಂಜಾಯ್ಮೆಂಟ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ಇವಾಗ ಬನ್ನಿ, ಪಾರ್ಕಿಂದ ನಿಮಗೆ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ಥರ ಇದೆ ಅಂತ ತೋರಿಸ್ತೀನಿ. ಇಲ್ಲಿ ಫೋಟೋಶೂಟ್ ಮಾಡಿಸ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ ಪ್ಲೇಸ್. ಬಟ್ ಪರ್ಮಿಷನ್ ತೊಗೋಬೇಕನ್ಸುತ್ತೆ, ನಾನು ಅದನ್ನು ಕೇಳಲಿಲ್ಲ. ಸೊ ನೀವಲ್ಲಿ ಎನ್ಕ್ವೈರಿ ಮಾಡ್ಬೋದು. ಹಾಗೆಯೇ ನಿಮಗೆ ಇಲ್ಲಿ ಆ್ಯರೋ ಮಾರ್ಕ್ ಹಾಕಿರ್ತಾರೆ, ಯಾವುದ್ಯಾವುದಕ್ಕೆ ಎಲ್ಲೆಲ್ಲಿ ಹೋಗಬೇಕು ಅಂತೇಳಿ. ಇವನ್ ವಾಶ್ರೂಮ್ಸ್ ಕೂಡ ಇದೆ, ಕುಡಿಯೋ ನೀರು ಕೂಡ ಸಿಗತ್ತೆ ನಿಮಗೆ. ಒಂದು ಶಿವಧ್ಯಾನ ಮಂದಿರ ಕೂಡ ಇದೆ, ಹಾಗೆಯೇ ಮಸೀದಿನೂ ಸಹ ಇದೆ. ಹಾಗೆಯೇ ನೀವೇನು ಕ್ಯಾರಿ ಮಾಡ್ಕೊಂಬಂದಿಲ್ಲ ಅಂದರೆ ಒಂದು ಕ್ಯಾಂಟೀನ್ ಸಹ ಇದೆ. ಇಲ್ಲಿ ಟೀ, ಕಾಫಿ ಅಥವಾ ಕುರ್ಕುರೆ ಆ ಥರ ಎಲ್ಲ ಕೂಡ ಸಿಗತ್ತೆ. ಇನ್ನು ಫ್ಯಾಮಿಲಿ ಜೊತೆ ನೀವು ಬಂದಿದ್ದೀರಿ ಅಂತಂದರೆ, ಊಟ ತೊಗೊಂಬಂದ್ರಿ ಅಂದರೆ ಕೂತ್ಕೊಂಡು ಆರಾಮಾಗಿ ಊಟ ಕೂಡ ಮಾಡ್ಬೋದು. ಬಟ್ ಅಲ್ಲಲ್ಲಿ ವೇಸ್ಟ್ಗಳನ್ನ ಚೆಲ್ಲೋದು ಅಥವಾ ಪ್ಲಾಸ್ಟಿಕ್ ಕವರ್ನ ಚೆಲ್ಲೋದು ಈ ಥರ ಎಲ್ಲ ಮಾಡಬಾರ್ದು. ಟೂ ವೀಲರ್ಗೆ ಫೈವ್ ರುಪೀಸ್ ಹಾಗೆಯೇ ಫೋರ್ ವೀಲರಿಗೆ ಟೆನ್ ರುಪೀಸ್ನ ಪಾರ್ಕಿಂಗ್ ಚಾರ್ಜ್ ಆಗಿ ಪೇ ಮಾಡಬೇಕಾಗತ್ತೆ. ನೀವಿಲ್ಲಿ ಪಾರ್ಕಿಂಗಿಗೆ ಜಾಗ ತುಂಬ ಚೆನ್ನಾಗಿದೆ, ದೊಡ್ಡದಾಗೇ ಇದೆ. ಹಾಗೆಯೇ ಇಲ್ಲಿ ದಿನನಿತ್ಯ ನೀವು ವಾಕಿಂಗ್ ಮಾಡಲಿಕ್ಕೆ ಅಥವಾ ವ್ಯಾಯಾಮ ಮಾಡಲಿಕ್ಕೆ ಅಥವಾ ಮಕ್ಕಳು ಅಥವಾ ಓದ್ಕೊಬೇಕಂದ್ರೆ ಎಕ್ಸಾಮ್ ಟೈಮಲ್ಲಿ ಇಲ್ಲಿ ಬಂದು ಒಂದು ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ನಾವು ಪೇ ಮಾಡಿ ಇಲ್ಲಿ ಆರಾಮಾಗಿ ಬಂದು ಕೂತ್ಕೊಂಡು ಓದ್ಕೊಬೋದು. ಮಕ್ಳಿಗೆ ಓದ್ಕೊಂಡ್ರು ಕೂಡ ವಿದ್ಯೆ ಚೆನ್ನಾಗಿ ಹತ್ತತ್ತೆ ನೇಚರ್ ಮಧ್ಯೆ ಕೂತ್ಕೊಂಡು. ಹಾಗೆಯೇ ವ್ಯಾಯಾಮ ಮಾಡಲಿಕ್ಕೂ ಕೂಡ ಚೆನ್ನಾಗಿದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆದಷ್ಟು ಇವತ್ತು ನೃಪತುಂಗ ಬೆಟ್ಟವನ್ನು ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದ್ದರೆ ಅಥವಾ ನೀವೇನಾದರೂ ಈ ವಿಡಿಯೋ ನೋಡಿಕೊಂಡು ನೃಪತುಂಗ ಬೆಟ್ಟಕ್ಕೆ ಬಂದರೆ ನನ್ನ ಚಾನಲಲ್ಲಿ ಈ ವಿಡಿಯೋಕ್ಕೆ ನೀವು ಕಾಮೆಂಟ್ ಮಾಡಿ, ನಾನು ಕೂಡ ಬಂದಿದ್ದೆ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋವನ್ನು ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಇದೇ ಥರ ನನ್ನ ಚಾನಲ್ ಮೇಲೆ ಇರಲಿ. Thanks for watching this video. Thank you.